ಹರೇ ಶ್ರೀನಿವಾಸ. ಕನಕದಾಸರ ವಿರಚಿತ ಎನ್ನ ಕಂದ, ಎನ್ನ ಕಂದ ಹಳ್ಳಿಯ ಹನುಮ, ಎನ್ನ ಕಂದ ಹಳ್ಳಿಯ ಹನುಮ, ಚೆನ್ನಾಗಿ ಹರೇ ಲಕ್ಷ್ಮಣ ದೇವರು. ಎನ್ನ ಕಂದ ಹಳ್ಳಿಯ ಹನುಮ, ಚೆನ್ನಾಗಿ ಹರೇ ಲಕ್ಷ್ಮಣ ದೇವರು. ಶ್ರೀಪತಿ ರಾಘವ ಕ್ಷೇಮದಲ್ಲಿ ಹರೇ. ಎನ್ನ ಕಂದ ಹಳ್ಳಿಯ ಹನುಮ, ಚೆನ್ನಾಗಿ ಹರೇ ಲಕ್ಷ್ಮಣ ದೇವರು. ಶ್ರೀಪತಿ ರಾಘವ ಕ್ಷೇಮದಲ್ಲಿ ಹರೇ. ತುಪ್ಪ ಪಂಚಾಮೃತವು ಅಂದು ಅಡವಿ ಗಡ್ಡೆಗಳಿಂದು, ತುಪ್ಪ ಪಂಚಾಮೃತ ಅಂದು ಅಡವಿ ಗಡ್ಡೆಗಳು ಇಂದು, ಕರ್ಪೂರ ವೀಳ್ಯ ಅಂದು ಕುರುಕುರು ಇಂದು, ಕರ್ಪೂರ ವೀಳ್ಯ ಅಂದು ಕುರುಕುರು ಇಂದು, ಸುಪ್ಪತ್ತಿಗೆ ಮಂಚ ಅಂದು ಹುಲ್ಲು ಹಾಸಿಗೆ ಇಂದು, ಸುಪ್ಪತ್ತಿಗೆ ಮಂಚ ಅಂದು ಹುಲ್ಲು ಹಾಸಿಗೆ ಇಂದು, ಶ್ರೀಪತಿ ರಾಘವ ಕ್ಷೇಮದಲ್ಲಿ ಹರೇ. ಎನ್ನ ಕಂದ ಹಳ್ಳಿಯ ಹನುಮ, ಎನ್ನ ಕಂದ ಹಳ್ಳಿಯ ಹನುಮ, ಚೆನ್ನಾಗಿ ಹರೇ ಲಕ್ಷ್ಮಣ ದೇವರು. ಶ್ರೀಪತಿ ರಾಘವ ಕ್ಷೇಮದಲ್ಲಿ ಹರೇ. ನವವಸ್ತ್ರಗಳು ಅಂದು ನಾರು ಸೀರೆಗಳಿಂದು, ನವವಸ್ತ್ರಗಳು ಅಂದು ನಾರು ಸೀರೆಗಳಿಂದು, ಹೂವಿನ ಗಂಟು ಅಂದು ಜಡೆಮುಡಿಗಳಿಂದು, ಹೂವಿನ ಗಂಟು ಅಂದು ಜಡೆಮುಡಿಗಳಿಂದು, ಜವ್ವಾಜಿ ಕಸ್ತೂರಿ ಅಂದು ಭಸಿತ ಧೂಳಿ ಇಂದು, ಜವ್ವಾಜಿ ಕಸ್ತೂರಿ ಅಂದು ಭಸಿತ ಧೂಳಿ ಇಂದು, ಶ್ರೀಪತಿ ರಾಘವ ಕ್ಷೇಮದಲ್ಲಿ ಹರೇ. ಎನ್ನ ಕಂದ ಹಳ್ಳಿಯ ಹನುಮ, ಚೆನ್ನಾಗಿ ಹರೇ ಲಕ್ಷ್ಮಣ ದೇವರು. ಶ್ರೀಪತಿ ರಾಘವ ಕ್ಷೇಮದಲ್ಲಿ ಹರೇ. ಕನಕರಥಗಳು ಅಂದು ಕಾಲು ನಡಿಗೆಯು ಇಂದು, ಕನಕರಥಗಳು ಅಂದು ಕಾಲು ನಡಿಗೆಯು ಇಂದು, ಘನಛತ್ರ ಚಾಮರ ಅಂದು, ಘನಛತ್ರ ಚಾಮರ ಅಂದು ಬಿಸಿಲು ಎಂದು, ಸನಕಾದಿ ಓಲೈಸುವ ಆದಿಕೇಶವ, ಸನಕಾದಿ ಓಲೈಸುವ ಆದಿಕೇಶವ, ನಮ್ಮ ಹನುಮೇಶ ರಾಘವ ಕ್ಷೇಮದಲ್ಲಿ ಹರೇ. ಎನ್ನ ಕಂದ ಹಳ್ಳಿಯ ಹನುಮ, ಎನ್ನ ಕಂದ ಹಳ್ಳಿಯ ಹನುಮ, ಚೆನ್ನಾಗಿ ಹರೇ ಲಕ್ಷ್ಮಣ ದೇವರು. ಎನ್ನ ಕಂದ ಹಳ್ಳಿಯ ಹನುಮ, ಚೆನ್ನಾಗಿ ಹರೇ ಲಕ್ಷ್ಮಣ ದೇವರು. ಶ್ರೀಪತಿ ರಾಘವ ಕ್ಷೇಮದಲ್ಲಿ ಹರೇ, ಶ್ರೀಪತಿ ರಾಘವ ಕ್ಷೇಮದಲ್ಲಿ ಹರೇ. ಎನ್ನ ಕಂದ ಹಳ್ಳಿಯ ಹನುಮ, ಎನ್ನ ಕಂದ ಹಳ್ಳಿಯ ಹನುಮ, ಎನ್ನ ಕಂದ ಹಳ್ಳಿಯ ಹನುಮ, ಚೆನ್ನಾಗಿ ಹರೇ ಲಕ್ಷ್ಮಣ ದೇವರು. ಶ್ರೀಪತಿ ರಾಘವ ಕ್ಷೇಮದಲ್ಲಿ ಹರೇ.